ಸರ್ಕಾರಕ್ಕೂ ಕೂಡ ಎಸ್ ಐ ಟಿ ಕೊಟ್ಟಾಗ ಬಹುಶಃ ಹೆಣಗಳು ಆಚೆಗೆ ಬರ್ಬೋದು ಅಂತಿದ್ದರು ಅವರು ಕೂಡ. ನಮ್ಗೆ ಯಾಕೆ ಬೇಕಪ್ಪ, ಹೆಣ ಏನಾದರೂ ಆಚೆಗೆ ಬಂದರೆ ನಾವ್ಯಾಕೆ ಸಿಗಾಕೊಬೇಕು, ತನಿಖೆ ಆಗಲಿ ಅಂತ ಹೇಳಿದರು. ಯಾವಾಗ ಹದಿಮೂರನೇ ಜಾಗ ಒಂದು ಭಾಳ ಕುತೂಹಲದಿಂದ ಇತ್ತು, ಅಲ್ಲಿ ಹತ್ತಾರು ಹೆಣಗಳನ್ನು ಹೂಣಿದ್ವಿ ಅಂತೇಳಿ ಮಾರ್ಕ್ ಮಾಡಿ ಇಟಾಚಿ ಜೆ ಸಿ ಬಿ ತೆಗೆದು ಇಪ್ಪತ್ತಡಿ ಆಳ ತೆಗೆದಾಗೂ ಮಣ್ಣು ಬಿಟ್ಟು ಏನೂ ಸಿಗಲಿಲ್ವೋ, ಆಗ ಅವ್ರಿಗೆ ಬಹುಶಃ ಎಸ್ ಐ ಟಿ ಅಧಿಕಾರಿಗಳು ಹೇಳಿರ್ತಾರೆ ಮೇಲಧಿಕಾರಿಗಳಿಗೆ ಮತ್ತು ನಮ್ಮ ಮಂತ್ರಿಗಳಿಗೆ, ಗೃಹ ಸಚಿವರಿಗೆಲ್ಲ, ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ, ಏನೂ ಇಲ್ಲ ಅಂತೇಳಿ. ಅದಾದಮೇಲೆ ಇವರು ಮಾತಾಡೋಕ್ಕೆ ಶುರು ಮಾಡಿದ್ರು, ನಾವು ಧರ್ಮಸ್ಥಳದ ಜೊತೆಯಲ್ಲಿದ್ದೀವಿ, ಇದು ದೊಡ್ಡ ಷಡ್ಯಂತ್ರ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತದೆ ಅಂತಕ್ಕಂಥ ಮಾತನ್ನು ಕೊನೆಗಾದರೂ ಕೂಡ ಅವರು ಅದನ್ನು ಮಾತನ್ನು ಹೇಳಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೀನಿ. ಅಲ್ಲ, ಈಗ ಅವನು ಹೇಳಿದ ಮಾತನ್ನೆಲ್ಲ ಕೇಳ್ಕೊಂಡು ಹೋದರೆ ಇಡೀ ಧರ್ಮಸ್ಥಳನೇ ಅಗಿಬೇಕು. ನೆಕ್ಸ್ಟ್ ಅವ್ನು ಹೇಳಿರ್ತಕ್ಕಂಥದ್ದು ವಸತಿ ಗೃಹದ ಹತ್ರ ಐತೆ ಅಂತ ಹೇಳ್ತಾನೆ. ನಾಳೆ ಧರ್ಮಸ್ಥಳ ದೇವಸ್ಥಾನವನ್ನು ತೋರಿಸ್ತಾರೆ. ಇದು ಸರ್ಕಾರಕ್ಕೂ ಅರಿವಾಗಿದೆ ಮತ್ತು ಎಸ್ ಐ ಟಿ ಅಧಿಕಾರಿಗಳು ಏನು ಕಡಿಮೆ ಇಲ್ಲ, ಅವರೆಲ್ಲ ಕೂಡ ದಕ್ಷವಾದಂಥ ಅಧಿಕಾರಿಗಳು, ಅವರ ಹೆಸರೆಲ್ಲ ನನಗೆ ಗೊತ್ತು. ಅವ್ರಿಗೂ ಕೂಡ ಅರಿವಾಗಿರೋವಾಗ ಅವ್ನು ಹೇಳಿದ ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ ಅದರಲ್ಲಿ. ಈಗ ಉದಾಹರಣೆಗೆ ನಾವು ತಮಾಷೆಗಾದ್ರೂ ವಿಧಾನಸೌಧ ಕಟ್ಟೋ ಸಂದರ್ಭದಲ್ಲಿ ಆ ಟೈಮಲ್ಲಿ ಯಾರನ್ನ ಕೊಂದಾಕ್ಬಿಟ್ಟು ಸ್ಪೀಕರ್ ಅವ್ರ ಚೇಂಬರ್ ಕೆಳಗಡೆ ಹೆಣ ಐತೆ ಇವು ತೆಗೀರಿ ಅಂದರೆ ತೆಗಿಯೋಕ್ಕಾಗ್ತದ? ಹುಚ್ಚುಚ್ಚರಾಗಿ ಯಾರೋ ಮಾತು. ನಾವು ಮಂಪುರ್ ಪರೀಕ್ಷೆಗೂ ಕೂಡ ಆಗ್ರಹ ಮಾಡಿದ್ವಿ. ಈಗ ನಿಜ ತಾನೇ, ಕೊಲೆ ಆಗಿರೋದು ಅವ್ನಿಗೆ ಗೊತ್ತು ತಾನೇ, ಮಂಪುರ್ ಪರೀಕ್ಷೆಗೆ ಅವ್ನು ಒಪ್ಕೊಳ್ಳಿ, ಇದ್ರ ಹಿಂದೆ ಏನೇನು ನಡೆದೈತೆ, ಇಲ್ಲ ಅವನೇನಾದರೂ ಮರೆತು ಇನ್ನೆಲ್ಲ ಹೆಣ ಉಣವರು. ಮಂಪುರ್ ಪರೀಕ್ಷೆ ಆದಮೇಲೆ ಅದಕ್ಕೊಂದು ಅಂತ್ಯ ಆಡಬೇಕು. ಅವನೇನಾದರೂ ಸುಳ್ಳು ಹೇಳಿದರೆ ಇಷ್ಟು ಜನ ಭಕ್ತರಿಗೆ ಘಾಸಿಯನ್ನು ಮಾಡಿದಂಥ, ಸರ್ಕಾರದ ಸಾರ್ವಜನಿಕರ ಹಣವನ್ನು ಪೋಲು ಮಾಡಿದಂಥ, ಸರ್ಕಾರದ ಪೊಲೀಸ್ ಇಲಾಖೆಯನ್ನು ದಿಕ್ಕು ತಪ್ಪಿಸಿದಂಥ, ಅದಕ್ಕೆ ಬೆಂಬಲವನ್ನು ಕೊಟ್ಟಂಥ ಎಲ್ಲರ ಮೇಲೆ ಕೂಡ ಕ್ರಮ ಆಗಬೇಕು. ಆ ಕ್ರಮ ಆಗೋವರೆಗೂ ನಾವೇನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಇಡೀ ಈಗ ರಾಜ್ಯದಾದ್ಯಂತ ತಾವು ನೋಡಿದ್ದೀರಿ, ಎಲ್ಲ ಕಡೆ ಕೂಡ ಪ್ರತಿಭಟನೆಗಳು ಇವೆಲ್ಲ ಶುರುವಾಗಿದೆ, ದೊಡ್ಡ ಆಂದೋಲನವಾಗಿದೆ. ಇದಕ್ಕೆ ಅಂತ್ಯ ಆಡಬೇಕು ಅಂತಕ್ಕಂಥದ್ದು ನಮ್ಮದು ಒತ್ತಾಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.